ಲಯನ್ಸ್ ಕ್ಲಬ್ ಆಫ್ ಹುಬ್ಬಳ್ಳಿ ಸಿಟಿ ವತಿಯಿಂದ ಹುಬ್ಬಳ್ಳಿ ನಗರದ ಕೇಶವಾಪುರದಲ್ಲಿನ ಕಾನ್ವೆಂಟ್ ಹೈಸ್ಕೂಲಿನಲ್ಲಿ ವಿದ್ಯಾರ್ಥಿನಿಯರಿಗಾಗಿ ಮುಟ್ಟಿನ ಕಪ್ಗಳ ಬಳಕೆಯ ಕುರಿತಾಗಿ ವಿಶೇಷ ಜಾಗೃತಿ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವಿಶಿಷ್ಟ ಜಾಗೃತಿ ಅಭಿಯಾನದಲ್ಲಿ ಸಂಸ್ಥೆಯ 8ರಿಂದ 10ನೆಯ ತರಗತಿಯ ಸುಮಾರು 400ಕ್ಕೂ ಅಧಿಕ ವಿದ್ಯಾರ್ಥಿನಿಯರು ಪಾಲ್ಗೊಳ್ಳುವ ಮೂಲಕ ಮುಟ್ಟಿನ ನೈರ್ಮಲ್ಯ ನಿರ್ವಹಣೆಯಲ್ಲಿ ಮುಟ್ಟಿನ ಕಪ್ಗಳು ಹೇಗೆ ಗಮನಾರ್ಹ ಪಾತ್ರ ವಹಿಸುತ್ತವೆ ಅನ್ನೋದನ್ನು ಸವಿವರವಾಗಿ ಅರಿತುಕೊಂಡರು. ಇನ್ನು ಜಾಗೃತಿ ಅಭಿಯಾನದಲ್ಲಿ ವಿಶೇಷ ಉಪಸ್ಥಿತಿ ಹೊಂದಿದ್ದ ಡಾಕ್ಟರ್ ದತ್ತಾತ್ರೇಯ ಜಾಲ್ದೆ ಹಾಗೂ ಡಾಕ್ಟರ್ ಸ್ಮಿತಾ ಪ್ರಿಯದರ್ಶಿನಿಯವರು ಮುಟ್ಟಿನ ದಿನಗಳಲ್ಲಿ ಸ್ಯಾನಿಟರಿ ಪ್ಯಾಡ್ ಬದಲಿಗೆ ಮುಟ್ಟಿನ ಕಪ್ ಬಳಸಿ ಎಂದು ಮನವೊಲಿಕೆ ಅಭಿಯಾನ ಕೈಗೊಂಡರು. ಈ ವಿಶಿಷ್ಟ ಅಭಿಯಾನದಲ್ಲಿ ಕಾನ್ವೆಂಟ್ ಹೈಸ್ಕೂಲ್ನ ಪ್ರಾಂಶುಪಾಲರಾದ ಸಿಸ್ಟರ್ ಲೀನಾ ಸೇರಿದಂತೆ ಶಾಲೆಯ ಶಿಕ್ಷಕಿಯರು ಹಾಗೂ ಸಿಬ್ಬಂದಿ ವರ್ಗದವರು ಸಹ ಮುಟ್ಟಿನ ಕಪ್ ಬಳಕೆಯ ಮಾಹಿತಿಯನ್ನು ಪಡೆದುಕೊಂಡರು. ಈ ವಿಶೇಷ ಸಂದರ್ಭದಲ್ಲಿ ಡಿಸ್ಟ್ರಿಕ್ಟ್ ಗವರ್ನರ್ ಎಂಜೆಎಫ್ ಮನೋಜ್ ಮನೇಕ್, ಫಸ್ಟ್ ಲೇಡಿ ರಕ್ಷಾ ಮನೇಕ್, ಡಿಸ್ಟ್ರಿಕ್ಟ್ ಸೆಕ್ರೆಟರಿ ಎಂಜೆಎಫ್ ವಿನೋದ್ ಜೈನ್, ಝೋನ್ ಚೇರ್ಪರ್ಸನ್ ಅತುಲ್ ಬಹೇತಿ, ಆಕ್ಟಿವಿಟಿ ಇನ್ಚಾರ್ಜ್ ಲೇಡಿ ಗೌರಿಶ್ರೀ ಮಾಕಾವಿ ಸೇರಿದಂತೆ ಲಯನ್ಸ್ ಕ್ಲಬ್ನ ಇತರೆ ಸದಸ್ಯರು ಉಪಸ್ಥಿತರಿದ್ದರು. 9 live news, Hubballi.